ಅಣ್ಣ ಅಣ್ಣನ ಹೆಂಡತಿ ಒಂದು ಕಡೆ ಇದ್ರಲ್ಲ, ಅವ್ರಿಗೆ ಮಕ್ಕಳಾಗಿರ್ಲಿಲ್ಲ. ತಮ್ಮ ತಮ್ಮನ ಹೆಂಡತಿ ಇದ್ರಲ್ಲ, ಅವ್ರಿಗೊಂದು ಗಂಡು ಮಗು ಆಗಿತ್ತು. ತಮ್ಮ ತಮ್ಮನ ಹೆಂಡತಿ ಭಾರಿ ಸುಖವಾಗಿದ್ರು, ಖುಷಿಯಾಗಿದ್ರು, ಸಂತೋಷವಾಗಿದ್ರು. ಯಾಕೆ ಸಂತೋಷವಾಗಿದ್ರು ಅಂದ್ರ ಲೋಕಾರೂಢಿ ಏನ್ ಹೇಳ್ತೈತಿ ಹೇಳ್ರಿ, ಅವ್ರಿಗೊಂದು ಗಂಡು ಮಗು ಆಗೈತಿ ಅಂತ, ಹೌದಲ್ಲ? ಆದ್ರೆ ವಾಸ್ತವದಲ್ಲಿ ಖರೇನೆ ಅಂದ್ರ ಅವ್ರಿಗೆ ಗಂಡು ಮಗು ಆಗಿದ್ದಕ್ಕೆ ಅವರು ಸಂತೋಷ ಆಗಿರ್ಲಿಲ್ಲ. ನಮ್ಮ ಅಣ್ಣಗ ಮಕ್ಕಳಾಗಿಲ್ಲ, ಅವನ ಆಸ್ತಿ ಎಲ್ಲ ನಮಗ್ ಬರ್ತೈತೆ ಅನ್ನೋದಕ್ಕೆ ಅವ್ರು ಖುಷಿಯಾಗಿದ್ರು. ಒಂದ್ ವರ್ಷ ಹೋಗೋದ್ರಾಗ ಅಣ್ಣಗೊಂದು ಗಂಡು ಮಗ ಹುಟ್ಟಿತು. ಯಾವಾಗ ಅಣ್ಣಗ ಗಂಡ ಮಗ ಹುಟ್ಟಿತು, ತಮ್ಮ ತಮ್ಮನ ಹೆಂಡತಿ ಸಂತೋಷ ಸೈಕಲ್ ಟ್ಯೂಬ್ ಪಂಚರ್ ಆದಂಗ ಆತವ್ರು, ಹವನ ಹೋತು. ಅವ್ರಿಗೆ 100 ಎಕರೆ ಇದ್ರು ಮನಸ್ಸು ಅಣ್ಣನ 100 ಎಕರೆದ ಮೇಲೆ ಮನಸ್ಸಿತ್ತು. ಏನು ತಮ್ಮ ತಮ್ಮನ ಹೆಂಡತಿ ಯಾವಾಗ ಅಣ್ಣನ ಮಗನಿಗೆ ಗಂಡು ಮಗು ಹುಟ್ಟಿದ್ದ ಕೇಳಿದ್ರಲ್ಲ, ಸಂತೋಷನ ಹೋತು. ವಿಚಾರ ಮಾಡಾಕತ್ರ ಅವ್ರು. ಏನು ವಿಚಾರ ಮಾಡಿದ್ರು ಅಂದ್ರೆ, ವರ್ಷ 2 ವರ್ಷ 3 4 ವರ್ಷ ಹೋತಲ್ಲ, ಹೆಂಗಾದ್ರೂ ಮಾಡಿ ನಮ್ಮ ಅಣ್ಣನ ಮಗನಿಗೆ ಸಾಯಿ ಹೊಡಿಬೇಕಂತ, ಹೆಂಗಾದ್ರೂ ಮಾಡಿ ನಮ್ಮ ಅಣ್ಣನ ಮಗನಿಗೆ ಸಾಯಿ ಹೊಡಿಬೇಕಂತ ವಿಚಾರ ಮಾಡಾಕತ್ರ. ಅವಾಗ ತಮ್ಮ ತಮ್ಮನ ಹೆಂಡತಿ ಕೂಡ ಏನ್ ಮಾಡಿದ್ರಂದ್ರೆ, ಈ ಹಳ್ಳಿಗಳಲ್ಲಿ ಮಿಠಾಯಿ ಮಾರೋರು ಬರ್ತಾರಲ್ಲ, ತಲೆ ಮೇಲೆ ಹೊತ್ಕೊಂಡು ಬೊಂಬಾಯಿ ಮಿಠಾಯಿ ಮಾರೋರು ಬರೋದು, ಈ ಬೋಂದೆ ಜಿಲೇಬಿ ಮಾರ್ತಿರ್ತಾರಲ್ಲ ಪುಟ್ಟ್ಯಾಗ ಹೊತ್ಕೊಂಡು ಹಳ್ಳ್ಯಾಗ, ಅಂಥವ್ರು ಬಂದ್ರು. ಈ ತಮ್ಮ ತಮ್ಮನ ಹೆಂಡತಿ ಈ ಸಿಹಿ ಮಾರ ಮನುಷ್ಯಾಗ ಹಿಡಿದ್ರು. ಹಿಡಿದು ಹೇಳ್ತಾರ, ನೋಡು, ನೀ ನಮ್ಮ ಅಣ್ಣನ ಓಣಿಯೊಳಗೆ ಸಿಹಿ ಮಾರ್ಲಿಕ್ಕೆ ಹೋಗ್ತೀಯಲ್ಲ, ನಮ್ಮ ಅಣ್ಣನ ಓಣಿಯೊಳಗೆ ಸಿಹಿ ಮಾರ್ಲಿಕ್ಕೆ ಹೋಗ್ತೀಯಲ್ಲ, ನಮ್ಮ ಅಣ್ಣನ ಮಗ ಬರ್ತಾನ. ಆ ನಮ್ಮ ಅಣ್ಣನ ಮಗ ಸಿಹಿ ಖರೀದಿ ಮಾಡ್ಲಿಕ್ಕೆ ಬಂದಾಗ ಆ ಸಿಹಿ ಒಳಗೆ ಒಂದಿಷ್ಟು ವಿಷ ಹಾಕಿ ಕೊಡು, ನಿನಗೊಂದು ಲಕ್ಷ ರೂಪಾಯಿ ಕೊಡ್ತೀವಂತ ತಮ್ಮ ತಮ್ಮನ ಹೆಂಡತಿ ಹೇಳಿದ್ರು. ಈ ಸಿಹಿ ಮಾರುವ ಮನುಷ್ಯ ಇದ್ನಲ್ಲ, ಮನೆಯಿಂದ ಬಡವಿದ್ದಾದ್ರ ಮನಸ್ಸು ಚಲೋ ಇತ್ತು. ಅವ ಕೇಳ್ದ, ನನಗೆ ಸರಿ ಹೇಳ್ರಿ ಏನ್ ಮಾಡಬೇಕು? ಏನಿಲ್ಲ, ನೀವು ನಮ್ಮ ಅಣ್ಣನ ಓಣಿಯೊಳಗ ಸಿಹಿ ಮಾರ್ಲಿಕ್ಕೆ ಹೋದಾಗ ನಮ್ಮ ಅಣ್ಣನ ಮಗ ಸಿಹಿ ಖರೀದಿ ಮಾಡ್ಲಿಕ್ಕೆ ಬರ್ತಾನಲ್ಲ, ಆ ಸಿಹಿ ಒಳಗ ಒಂದಿಷ್ಟು ವಿಷ ಹಾಕಿ ಕೊಟ್ರ ನಿನಗ 1 ಲಕ್ಷ ರೂಪಾಯಿ ಕೊಡ್ತೀವಂತ ತಮ್ಮ ತಮ್ಮನ ಹೆಂಡತಿ ಹೇಳಿದ್ರು. ಅವಾಗ ಸಿಹಿ ಮಾರ ಮನುಷ್ಯ ಅಂತಾನ, ಅವನ ಮನಸ್ಸು ಎಷ್ಟು ಚಲೋ ಇತ್ತವ ಅಂತಾನ, ನೀವು ನನಗೊಂದು ಲಕ್ಷ ರೂಪಾಯಿ ಕೊಟ್ಟು ಸಿಹಿ ಒಳಗ ವಿಷ ಹಾಕಿ ಆ ಸಣ್ಣ ಮಗುವಿಗೆ ಕೊಡ್ರಿ ಅಂತ ಹೇಳ್ತಿರಲ್ಲ, ದೇವರು ನನಗೆ ಈ ಭೂಮಿಗೆ ಕಳಿಸಿದ್ದು ಸಿಹಿ ಮಾರ್ಕೊಂಡು ಹೊಟ್ಟಿ ತುಂಬಿಸುವ ಅಂತ ಹೇಳಿನ ಹೊರತು ವಿಷ ಮಾರ್ಕೊಂಡು ಹೊಟ್ಟಿ ತುಂಬಿಸುವ ಅಂತ ಹೇಳಿಲ್ಲ.
ದೇವರು ನನಗೆ ಈ ಭೂಮಿಗೆ ಕಳಿಸಿದ್ದು ಸಿಹಿ ಮಾರ್ಕೊಂಡು ಬದುಕಪ್ಪ ಅಂತ ಹೇಳ್ಯಾನ ಹೊರತು ವಿಷ ಮಾರ್ಕೊಂಡು ಬದುಕಂತ ಹೇಳಿ. ಮತ್ತೆ ನೀವು ನನಗೊಂದು ಲಕ್ಷ ರೂಪಾಯಿ ಕೊಡ್ತೀವಂತ ಹೇಳ್ತಿರಲ್ಲ, ನೀವು ಕೊಡುವಂಥ 1 ಲಕ್ಷ ರೂಪಾಯಿ ನಿಮ್ಮ ಹತ್ರನ ಐತಿ ಈಗದು. ಮತ್ತೆ ನಿಮಗ ಸಮಾಧಾನ ಕೊಡದಂಥ 1 ಲಕ್ಷ ರೂಪಾಯಿ ನನ್ನ ಹತ್ರ ಬಂದ್ರೆ ನನಗರ ಏನು ಸಮಾಧಾನ ಕೊಟ್ಟಿತ್ತು. ಈಗ ನಿಮ್ಮ ರೊಕ್ಕ ನಿಮ್ಮ ಕೈಯಾಗಿರ್ಲಿ, ದೇವರು ಕೊಟ್ಟ ಕೆಲಸ ನನ್ನ ರಟ್ಟಿಯೊಳಗಿರ್ಲಿ, ಹೋಗ್ತೀನಿ ನಾನು, ಸಿಹಿ ಮಾರುವುದು ನನ್ನ ಕಾಯ. ಇದು ಮನಸ್ಸು. ಒಂದು ಕಡೆ ಎಲ್ಲ 100 ಎಕರೆ ಜಮೀನಿತ್ತು, ಆದ್ರೆ ಮನಸ್ಸು ಬಡವಾಗಿತ್ತು. ಇವನ ಮನಸ್ಸು ಇವ ಮನೆಯಿಂದ ಬಡವಿದ್ದ, ಮನಸ್ಸು ಶ್ರೀಮಂತಿತ್ತು. ಇದು ಮನಸ್ಸಿನ ಲೀಲಾವಿಲಾಸ ಜೀವನ. ಮನಸ್ಸು ಹಿಂಗ ಮಾಡಿಸ್ತೈತೆ ಅಷ್ಟೇ. ಇದು ಮನಸ್ಸು ಒಬ್ಬನ ಮ್ಯಾಲಿಂದ ಕೆಳಗಿಳಿಸ್ತೈತಿ, ಕೆಳಗಿಂದ ಮ್ಯಾಲೆ ಏರಿಸ್ತೈತಿ ಮನಸ್ಸು. ನೀವು ತೇನಸಿಂಗನ ಹೆಸರು ಕೇಳಿರ್ಬೇಕು. ತೇನಸಿಂಗ ಹಿಮಾಲಯದ ತಪ್ಪಲಲ್ಲಿ ಸುಮ್ಮನ ಕುರಿಕಾಯಿಯ ಹುಡುಗ. ತಂದೆ ತೀರ್ಕೊಂಡಿದ್ದ ತೇನಸಿಂಗನ ತಂದೆ. ತಾಯಿ ಮುಪ್ಪಾನ ಮುದುಕಿ. ಬೆಳಿಗ್ಗೆ ಥಂಡಿಗಾಲ, ಥಂಡಿ ಪ್ರದೇಶದಲ್ಲೆಲ್ಲ ಸ್ನೋಫಾಲ್ ಬರ್ಫ್ ಬೀಳ್ತೈತಿ. ಶೆರ್ಫಾ ಜನಾಂಗ ಅವರು ಕುರಿ ಕಾಯುವ ಕೆಲಸ ಮಾಡ್ತಿದ್ದ ತೇನಸಿಂಗ್. ಕುರಿ ಬೆಳಿಗ್ಗೆದ್ದು ಕುರಿ ಬಿಟ್ಕೊಂಡು ಹೋಗ್ತಿದ್ದ. ತಾಯಿ 10 ಗಂಟೆಗೆ ಮುದುಕಿ ಒಂದಿಷ್ಟು ಕಟಿ ರೊಟ್ಟಿ ಇಟ್ಕೊಂಡು ಅದ್ರ ಮ್ಯಾಲ ಒಂದಿಷ್ಟು ಖಾರಪುಡಿ ಚಟ್ನಿ ಅಂತ ಹಚ್ಕೊಂಡು ಮಗನ ಹತ್ರ ಬರ್ತಿದ್ಲು. ಬಿಸಿಲು ಬಿದ್ದ ಮೇಲೆ ಬಂದು ಮಗುವಿನ ತಲೆ ಮ್ಯಾಲ ಕೈ ಸವರಿ ಅವನ ಕೆನ್ನೆಗೊಂದು ಮುತ್ತು ಕೊಟ್ಟು ಬಾಯಿಯೊಳಗೊಂದು ಪ್ರೀತಿಯ ತುತ್ತಿಟ್ಟು ಮಗನಿಗೆ ಹೇಳ್ತಿದ್ಲಂತ ತಾಯಿ, ಯಪ್ಪ ಇದು ಹಿಮಾಲಯ ಪರ್ವತ ಐತಲ್ಲ, ಬಹಳ ಎತ್ತರ ಐತೆ ಅಂತಾರ ಮಗ, ಇದು ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು ನೋಡು ಅಂತ ಮುದುಕಿ ತಾಯಿ ಹೇಳ್ತಿದ್ಲ ಮಗನಿಗೆ. ಮಗನಿಗೆ ಮುದುಕಿ ತಾಯಿ ಹೇಳ್ತಿತ್ತು, ಯಪ್ಪ ಇದು ಹಿಮಾಲಯ ಪರ್ವತ ಐತಲ್ಲ, ಇದು ಯಾರೂ ಹತ್ತಿಲ್ಲ ಮಗ, ನೀ ಹತ್ತಿ ತೋರಿಸಬೇಕು ಅಂತ ಹೇಳ್ತಿತ್ತು ಮುದುಕಿ. ಕೆಲವು ದಿವಸಗಳಾದ ಮೇಲೆ ತೇನಸಿಂಗ ಹಿಮಾಲಯ ಹತ್ತಿ ಇಳ್ದ. ಪೇಪರ್ನವರು ಬಂದ್ರು, ಟಿವಿಯವರು ಬಂದ್ರು, ನ್ಯೂಸ್ನವರು ಬಂದ್ರು, ಇಂಟರ್ವ್ಯೂ ನಡೀತು. ಅವಾಗ ತೇನಸಿಂಗನಿಗೆ ಕೇಳಿದ್ರಂತ, ಅಲ್ಲ ಇಷ್ಟು ಎತ್ತರವಾದಂಥ ಹಿಮಾಲಯ ಯಾರೂ ಹತ್ತಿಲ್ಲ, ಇದು ಹೆಂಗ್ ಹತ್ತಿಡಿದ್ರೆ ನೀವು, ಎಷ್ಟು ಸಮಯ ಹಿಡಿತಿದಕ್ಕ, ಏನ್ ತ್ರಾಸಾತು, ಸಮಯ ಎಷ್ಟು ತಗೊಂಡ್ರಿ ಅಂತ ಕೇಳಾಕತ್ತಿದ್ರು. ಅವಾಗ ತೇನಸಿಂಗ ಇಂಟರ್ವ್ಯೂನೊಳಗೆ ಉತ್ತರ ಕೊಟ್ಟನಂತ ನೋಡು, ನಾನು ಇಂದಲ್ಲ ಹಿಮಾಲಯ ಹತ್ತಿದ್ದು. ನಾನು ಸಣ್ಣವನಿದ್ದಾಗ ನನ್ನ ತಾಯಿ ಮುಪ್ಪಾನ ಮುದುಕಿ, ನಾನು ತಂದೆ ಇಲ್ಲದ ಮಗ, ಮುಪ್ಪಾನ ಮುದುಕಿ ನಮ್ಮವ್ವ ಬಂದು ನನ್ನ ತಲೆ ಮ್ಯಾಲ ಕೈಯ ಪ್ರೀತಿಯಿಂದ ಕೈ ಸವರಿ ಕೆನ್ನೆಗೊಂದು ಮುತ್ತು ಕೊಟ್ಟು ಬಾಯಿಯೊಳಗೆ ತುತ್ತಿಟ್ಟು ನಮ್ಮವ್ವ ಬಟ್ಟ ಮಾಡಿ ತೋರಿಸಿತ್ತು, ಮಗ ಈ ಹಿಮಾಲಯ ಅತ್ಯಂತ ಎತ್ತರವಾದ ಪ್ರದೇಶ, ಇದನ್ನ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕಂತ ನಮ್ಮವ್ವ ಯಾವಾಗ ತೋರಿಸಿತ್ತಲ್ಲ ಅವತ್ತು ನನ್ನ ಮನಸ್ಸು ಹತ್ತಿತ್ತು, ಇವತ್ತು ಬರೇ ದೇಹ ಹತ್ತಿಳದೈತಿ ಅಂತ. ನಮ್ಮವ್ವ ಹೇಳಿದ ದಿವಸ ಹಿಮಾಲಯ ಹತ್ತಿತ್ತು ನನ್ನ ಮನಸ್ಸು, ಇವತ್ತು ಬರೇ ತೇನಸಿಂಗನ ದೇಹ ಹತ್ತೈತಿ ಅಷ್ಟೇ. ನೋಡಿ, ಒಂದ್ ಮಾತು ಹೇಳಬೇಕಾದ್ರ, ಒಂದ ಮಾತ ಅವ್ರ ತಾಯಿ ಹೇಳಬೇಕಾದ್ರ ಅವನ ಮನಸ್ಸು ಹತ್ತು ಹಿಮಾಲಯವೇ ಹತ್ತಬೇಕಾದ್ರ, ಅವ್ರ ತಾಯಿ ಹೇಳಿದಬೇಕಾದ್ರ ಅವ್ರ ತಾಯಿ ಮಾತ್ರ ಹೆಂಗಿರ್ಬೇಕು, ಅದನ್ನ ಕೇಳಬೇಕಾದ್ರೆ ಇವನ ಮನಸ್ಸರ ಹೆಂಗಿರ್ಬೇಕು. ತಾಯಿ ಏನು ಬಾಳ ಹೇಳಿಲ್ಲ, ಒಂದೇ ಮಾತು ಹೇಳ್ಯಾಳ, ಮಗ ನೀ ಹಿಮಾಲಯ ಹತ್ತಿ ತೋರಿಸ್ಬೇಕಂತ ಒಂದ ಮಾತು ಹೇಳ್ಯಾಳ. ಅವನ ಮನಸ್ಸು ಹತ್ತಬೇಕಾದ್ರ ತಾಯಿ ಹೇಳಿದ ಮಾತು ಮಗ ಕೇಳಿದ ಮಗನ ಮನಸ್ಸು ಎಷ್ಟು ಅದ್ಭುತ ಇರಬೇಡ ಹೇಳಿ. ಒಂದ ಸಲ ಹೇಳ, ನೀವು ನಮ್ಮ ಮಕ್ಕಳಿಗೆ ಸಾಲಿಗೆ ಕಳ್ಸೋದು ಅಜ್ಜ ಐತಿ. ಬೆಳಿಗ್ಗೆದ್ದು ನೀವು ಸಾಲಿಗೆ ಕಲ್ಸೋದು ಎಷ್ಟು ಸಲ ಹೇಳಿದ್ರೆ ನಮ್ಮ ಮಕ್ಕಳು ಸಾಲಿಗೆ ಹೋಗ್ತೇವೆ ಬೆಳಿಗ್ಗೆ. ಒಂದು ಹುಡುಗ ನಿಂತಿತ್ತಂತ, ಟೈ ಗೀ ಹಾಕೊಂಡು ಬೂಟ್ ಹಾಕೊಂಡು ಸಾಕ್ಸ್ ಹಾಕೊಂಡು, ಅದ್ರ ಮಗ್ಲೊಂದು ಮರಾಠಿ ಮೀಡಿಯಂ ಹುಡುಗ ಬಂತಂತ. ಅದು ಇಂಗ್ಲೀಷ್ ಮೀಡಿಯಂ ಹುಡುಗ ಟೈಗಿ ಹಾಕೊಂಡು ನಿಂತಿತ್ತು. ಅವಾಗ ಆ ಇಂಗ್ಲೀಷ್ ಮೀಡಿಯಂ ಹುಡುಗ ಹೇಳ್ತಿತ್ತಂತ ಮರಾಠಿ ಮೀಡಿಯಂ ಹುಡುಗ, ನಾನು ಇಂಗ್ಲೀಷ್ ಮೀಡಿಯಂ ಸಾಲಿ, ನಾನು ಇಂಗ್ಲೀಷ್ ಮೀಡಿಯಂ, ನಾನು ಇಂಗ್ಲೀಷ್ ಓದ್ತೀನಿ ಅಂತ. ಹೌದು, ಇಲ್ಯಾಕೆ ನಿಂತೀನಿ ನೀನು? ಇಲ್ಲ, ನನಗೆ ಕರ್ಯಾಕ ಬಸ್ ಬರ್ತೈತಿ ಅಂದಿವ. ಯಾರು? ಇಂಗ್ಲೀಷ್ ಮೀಡಿಯಂ ಹುಡುಗ. ಅವಾಗ ಅದು ಮರಾಠಿ ಮೀಡಿಯಂ ಹುಡುಗಿತ್ತಲ್ಲ, ಅವ ಅಂದ, ಅಯ್ಯೋ ಶಿವನೇ, ನಿನಗೆ ಕರ್ಯಾಕ ಬಸ್ ಬರ್ತೈತೆ, ನನಗೆ ಕರ್ಯಾಕ ಹೆಡ್ ಮಾಸ್ತರ ಬರ್ತಾರ ನಮ್ಮ ಮನೆಗೆ, ನಾವು ಬಸ್ ಗಿಸಿ ಹೋಗೋರ, ನಮಗೆ ಹೆಡ್ ಮಾಸ್ತರ್ ಬಂದ್ರೆ ಅಷ್ಟೇ ಹೋಗೋರು ನಾವು. ನಮ್ಮ ಮಕ್ಕಳು ಹೆಂಗ ತೇನ ಸಿಂಗನ ತಾಯಿ ಹೆಂಗಿರಬೇಡ. ಸುಮ್ಮನ ಒಂದು ಮಾತು ಹೇಳಬೇಕಾದ್ರ ತೇನ ಸಿಂಗನ ಮನಸ್ಸೇ ಹಿಮಾಲಯ ಹತ್ತಬೇಕಾದ್ರ ತಾಯಿ ಹೇಳಿದ ಮಾತಿನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು, ಅದನ್ನ ಸ್ವೀಕರಿಸಿದ ಮಗನಲ್ಲಿ ಎಷ್ಟು ಅದ್ಭುತ ಸಾಮರ್ಥ್ಯ, ಮನಸ್ಸಿನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು ಹೇಳಿ. ಇದು ಮನಸ್ಸಷ್ಟೇ. ಇಂಥ ಮನಸ್ಸು ಸ್ವರ್ಗ ನರಕ ಎಲ್ಲ ನಿರ್ಮಾಣ ಮಾಡಿದ್ದು ಇದೇ ಮನಸ್ಸು. ಎಲ್ಲಿದೆ ಹೇಳಿ ಸ್ವರ್ಗ ನರಕ? ಎಲ್ಲಿ ಇಲ್ಲ. ಈಗ ನೀವು ನೋಡಿ, ನೀವು ಮೈಂದ್ರಿಗೆಯವರದಿರಿ, ವಾಸ್ತವದಲ್ಲಿ ದಿಕ್ಕುಗಳೇ ಇಲ್ಲ, ಇದೆಲ್ಲ ಮನಸ್ಸಿನ ವಿಲಾಸ, ಇದು ಅಷ್ಟೇ ಮನದ ರಚನೆ ಇದು. ಈಗ ನೀವು ಮೈಂದ್ರಿಗೆಯವರದಿರಿ, ನೀವು ಮೈಂದ್ರಿಗೆಯವರು ಈ ಕಡೆ ದುದನಿಗೆ ನಿಮಗೆ ಯಾವ ದಿಕ್ಕಿಗೆ ಆಗ್ತೈತಿ ಇದು? ಉತ್ತರಕ್ಕೆ ಆಗ್ತೈತ?
ದಕ್ಷಿಣಕ್ಕೆ ಆಗ್ತೈತೆ ಅನ್ಕೊಳ್ರಿ. ಈಗ ನೀವು ಮೈಂದ್ರಿಗೆಯವರು ದುದನಿಯವ್ರಿಗೆ ದುದನಿ ಎಲ್ಲೈತಿ ಅಂತ ನಿಮಗೆ ಕೇಳಿದ್ರ, ನೀವು ದುದನಿಯವರು ನೀವೇನಂತೀರಿ? ಮೈಂದ್ರಿಗೆಯವರು ದುದನಿಗೆ ಏನಂತೀರಿ? ನಮ್ಮ ದಕ್ಷಿಣಕ್ಕಾಗುತ್ತಾ ಅಂತೀರಿ ನೀವು, ಹೌದಲ್ಲ? ನೀವು ಅದೇ ಅಫ್ಜಲ್ಪುರದವ್ರಿಗೆ ಕೇಳ್ರಿ, ಅಫ್ಜಲ್ಪುರದವ್ರಿಗೆ ಅವ್ರೇನಂತಾರೆ? ಅವ್ರಿಗೆ ಇದು ಉತ್ತರಕ್ಕಾಗುತ್ತಾ ಅಂತಾರ. ಹಾಗಾದ್ರೆ ಇದು ಉತ್ತರಕ್ಕೋ ದಕ್ಷಿಣಕ್ಕೋ? ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಎಲ್ಲಿ ಹೊರಗಿಲ್ಲ. ಮನುಷ್ಯನೇ, ನಿನ್ನ ಮನಸ್ಸು ನೀ ನಿಂತ ನೆಲದಿಂದ ಮುಂದೆ ನೋಡ್ತು ಅಂದ್ರೆ ಅದು ಪೂರ್ವ, ನಿನ್ನ ಮನಸ್ಸು ಹಿಂದೆ ನೋಡ್ತು ಅಂದ್ರ ಅದೇ ಪಶ್ಚಿಮ, ನಿನ್ನ ಮನಸ್ಸು ಎಡಕ್ಕೆ ನೋಡ್ತು ಅದು ಉತ್ತರ, ಮನಸ್ಸು ಬಲಕ್ಕೆ ನೋಡ್ತು ಅದು ದಕ್ಷಿಣ, ನಿನ್ನ ಮನಸ್ಸು ಮ್ಯಾಲ ನೋಡ್ತು ಅದೇ ಸ್ವರ್ಗ, ನಿನ್ನ ಮನಸ್ಸು ಕೆಳಗೆ ಜಾರ್ತಂದ್ರ ಅಲ್ಲೇ ನರಕ ಇದೆ. ಸ್ವರ್ಗ ನರಕಗಳು ಮನಸ್ಸಿನ ನಿರ್ಮಾಣಗಳು. ಎಲ್ಲಿದೆ ಹೇಳಿ? ನಾವೆಲ್ಲ ಹೇಳ್ತೇವೆ, ನಮ್ಮ ಮನಿ ಬಹಳ ಕಾಡ್ತೈತೆ ನಮಗೆ.